ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba. ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡಿ. ಬರ್ರಿ ತಿನ್ ಬ್ಲಾಗ್ ಸ್ಟಾರ್ಟ್ ಮಾಡಮ್ಮಂತ. ಏನಾಗ್ತದ ಏನು ಏನು ಸುದ್ದಿ ಅಂತ ಕೇಸಿ ನಿಮಗೂ ಎಲ್ಲರಿಗೂ ಸ್ವಲ್ಪ ಬೋರ್ ಅಲ್ಲತ್ತದೇನು ಡೈಲಿ ಸೇಮ್ ಸೇಮ್ ರುಟೀನ್ ನೋಡಿ. ಒಂದು ಸ್ವಲ್ಪ ನಾಲ್ಕು ದಿನ ನಿಂದರಿ, ಇನ್ನೊಂದು ಸ್ವಲ್ಪ ದಿನ ಆಮೇಲೆಲ್ಲ ನಿಮಗೆಲ್ಲ ಚೇಂಜಸ್ಗಳು ತೋರಿಸ್ತೀವಿ. ಬೇರೆ ಮನಿ, ಬೇರೆ ಟೈಪ್ಸ್ ಎಲ್ಲ ವಸ್ತುಗಳು ಅದು ಇದು ಏನೇನೋ ಪ್ಲ್ಯಾನಿಂಗ್ ಅವ ರೀ. ನಿಮ್ದೆಲ್ಲರದು ಸಪೋರ್ಟ್ ಇತ್ತಲ್ರಿ, ನಾವು ಇನ್ನೂ ಭಾಳಷ್ಟು ಮಾಡ್ಬೇಕಂತದ. ಯಾಕಂದ್ರೆ ನನಗೆ ಯೂಟ್ಯೂಬ್ ಕಣ್ಣಿಂದ ಏನು ಇನ್ನೂ ಪೇಮೆಂಟ್ ಅದು ಏನು ಬರಲಾಗ್ಯದ. ಸೊ ನನಗೆ ಯೂಟ್ಯೂಬ್ ಕಣ್ಣಿಂದ ಪೇಮೆಂಟ್ ಅದು ಏನಾರ ಬರ್ಲತ್ತಂದ್ರೆ ನನಗೆ ಭಾಳ ಖುಷಿ ಆಗ್ತದಲ್ರಿ. ಸೊ ನನಗೂ ಸಂತೋಷ ಒಂದು ಸ್ವಲ್ಪ ಹೆಲ್ಪ್ ಮಾಡ್ಬೇಕಂತ ನನ್ಗೆ ಭಾಳ ಆಸೆ ಅದ. ಸೊ ನೋಡಮ್, ದೇವರ ಯಾವ ದೇವ್ರ ಕೈಯಾಗಿರ್ತದೆ, ನಮ್ಮ ಕೈಗಿಂತ ಜಾಸ್ತಿ ಎಲ್ಲ ದೇವ್ರ ಕೈಯಾಗಿರ್ತ. ಅವ್ರ ಇಚ್ಛೆ ಹೆಂಗಿರ್ತದೆ ಹಂಗೆ ನಾವು ನಡಿಬೇಕಾಗ್ತದ. ಈಗ ನಾ ಏನು ಮಾಡ್ತೀನಿ, ಹೆಸರು ಬೇಳೆ ಸಾರು ಮಾಡ್ಬೇಕಂತ ಕೆಸ ಹೆಸರು ಬೇಳೆ ಇಟ್ಟೀನಿ. ನಿನ್ನೆ ನಮ್ಮ ಮನ್ಯಾಗ ನಾವು ರಾತ್ರಿ ಫುಲ್ ನೀರು ಖತಮ್ ಆಗ್ಬಿಟ್ಟು, ಸೊ ಎಲ್ಲ ಅಲ್ಲಿದಲ್ಲಿ ಇಟ್ಟು ಕೇಸಿಂದ ನಾವು ಮನ್ಕೊಂಡ್ಬಿಟ್ಟಿದ. ಚಿಕ್ಕು ಈಗ ಅಣದವ್ರು ಎದ್ದಾರ ತೆಳಗಂದ್ರ ಕಲ್ಲಂಗಡಿದವ್ರು ಬಂದಾರ. ಸೊ ಅವ್ರಿಗೆ ಕಲ್ಲಂಗಡಿ ತೊಗೊಂಬಂದು ಪಾಪುಗ ಮತ್ತೊಂದು ಮಿಕ್ಕು ಕಳ್ಸೀನಿ. ಈಗೆಲ್ಲ ಈಗ ಬಡ ಬಡ ಹಾಸಿಗೆ ಅದು ತೆಗಿತೀನಿ. ಈಗ ಮನಿ ಎಲ್ಲ ಚಂದ ಸ್ವಚ್ಛ ಮಾಡ್ಕೋಬೇಕು. ಈಗ ಬಡ ಬಡ ಈಗ ನಾ ಫಸ್ಟ್ ಕೆಲಸ ಮಾಡ್ಕೊಂಡ್ಬಿಡ್ತೀನಿ. ಚಾಗಿ ಮಾಡಲಾಗಿನ, ಯಾಕಂದ್ರೆ ಭಾಳ ಇದು ಅಲಕತ್ತ ಹೀಟ್ ಅಂತರ್ದಾಗ ಏನಾಗ್ಯದ ಅಂದ್ರೆ ಈಗ ಹಾಲು ತೊಗೊಂಬಂದಿದ್ರು, ಈಗ ಹಾಲು ಇಷ್ಟು ಒಡ್ದು ಹೋದು. ಸುಮ್ಮನೆ ಮತ್ತೆ ಎಲ್ಲಿ ಚಾ ಮಾಡ್ಲಿ ಅಂತ ಕೇಸಿಂದ ಬಿಟ್ಟೆ. ಸುಮ್ಮನೆ ಕಲ್ಲಂಗಡಿ ತೊಗೊಂಡ್ ಬರಲಾಗ ತಿಂತಾರ ಅಂತ ಕೇಸಿ. ಅಲ್ಲಿ ನೋಡ್ರಿ, ಅಲ್ಲಿ ತೆಳಗ್ ನೋಡಿ ಅಣದವ್ರು ಈಗ ಕಲ್ಲಂಗಡಿ ತೊಲತ್ತಾರ. ಬಿಸಿಲು ಅಂದ್ರೆ ಬಿಸಿಲಾಗ್ಯದ, ಇಷ್ಟು ಜಲ್ದಿ ಬಿಸಿಲು ಆಲತ್ತದ ರೀ, ಭಯಂಕರ ಬಿಸಿಲು ಆಲತ್ತದ ನೋಡಿ. ಆ ಕಿತ್ನಾ ನೋಡ್ರಿ, ಈಗ ನಮ್ಮಿಬ್ರು ಅಣದವ್ರು ಹೋಗ್ಕೇಸಿಂದ್ರ ಏನು ತೊಗೊಂಬಂದಾರ ನೋಡ್ರಿ. ಈಗ ಕಲ್ಲಂಗಡಿ ಮತ್ತಂದ್ರ ತರ್ಬೂಜ ಎರಡು ತೊಗೊಂಬಂದಾರ ನೋಡ್ರಿ. ಈಗ ಇವ್ರಿಗೆ ಕೊಯ್ದು ಕೊಡ್ತೀನಿ. ಈಗ ಅಡುಗೆ ಆಗತ್ತನವ್ರು ತಿನ್ನಲ್ಲ, ಸುಮ್ಮನೆ ಎಲ್ಲಿ ಚಾಪ್ ಹಿ ಮಾಡ್ಕೋತ ಕುಂದರ್ರಿ. ಇದು ನೋಡ್ರಿ, ಈಗ ಜಾಸ್ತಿ ಕೆಂಪಿಲ್ಲ ನೋಡ್ರಿ, ಈಗ ಬಿಳಿ ಬಿಳಿದೆ ಅದ ನೋಡ್ರಿ. ಅವ ಚೂನ ಹಸ್ದ ನೋಡ್ರಿ ನಮಗೀಗ. ಸುಮ್ಮನೆ ಐವತ್ತು ರೂಪಾಯಿ ಕೊಟ್ಟಿದ್ದಕ್ಕೆ ಮೂವತ್ತು, ಇದಕ್ಕೆ ಇಪ್ಪತ್ತು ಕೊಟ್ಟು ಕೇಸಿಂದ ತೊಗೊಂಬಂದದ ನೋಡ್ರಿ. ಇರ್ಲಿ ಬಿಡ್ರಿ, ಈಗ ಏನು ಮಾಡಪ್ಲೆಲ್ಲ ಪಾಪ ಅವನೇನು ಇದ್ರೊಳಗೇನು ಹುಕ್ಕೆ ನೋಡಿರಲಿಕ್ಕಿಲ್ಲ. ಈಗ ಇದ್ದಿದ್ದಾಗಿ ಸುಮ್ಮ ತಿಂದು ಕುಂದ್ರದೀಗ. ನೋಡ್ರಿ, ಈಗ ಬ್ಯಾಳಿ ಮಸ್ತನಂತ ಹೆಸರು ಬಳಿ ಕುದ್ಬಿಟ್ಟದ. ಇಲ್ಲಿ ಹುಣ್ಚಿಕಾಯಿ ಇಟ್ಟೀನಿ, ಇಲ್ಲಿ ಬೆಳ್ಳುಳ್ಳಿ, ಕರಿಬೇವ ಮತ್ತಂದು ಸಾಸ್ವೆ, ಜೀರಿಗೆ, ಉಪ್ಪು, ಖಾರ, ಅರ್ಶಿಣ ಎಲ್ಲ ಇಟ್ಕೊಂಡ್ಬಿಟ್ಟಿನಿ. ಈಗ ಬೊಗಣೆಗೆ ಏನು ಮಾಡೀನಿ ಅಂದ್ರೆ ಎಣ್ಣೆ ಹಾಕಿನಿ. ಈಗ ಬಡ ಬಡ ಪಾಣೆ ಹೊಡಿತೀನಿ ಇದಕ್ಕೆ. ಈಗ ನೋಡ್ರಿ, ಈಗ ಎಣ್ಣೆ ಗರಂ ಆಗಿತ್ತಲ್ಲ, ಸಾಸ್ವೆ ಹಾಕಿನಿ, ಜೀರಿಗೆ ಹಾಕಿನಿ, ಮತ್ತಂದ್ರೆ ಈಗ ನೋಡ್ರಿ ನಾನು ಬೆಳ್ಳುಳ್ಳಿ ಹಾಕೀನಿ ನೋಡ್ರಿ ಇದ್ರಾಗ. ಈಗ ನಾ ಇದ್ರಾಗ ಕೊತ್ತಂಬರಿನೂ ಹಾಕ್ತೀನಿ, ಮಸ್ತನತ ವಾಸನೆ ಬರ್ತದೆ ಇದ್ರಾಗ. ಮತ್ತೊಂದು ಸ್ವಲ್ಪ ಕರಿಬೇವು ಊರಿನಿಂದ ತಂದಿದ್ದೆ ಅದ ನೋಡೋದ, ಕಂಜೂಸಿ ಮಾಡಿ ಮಾಡಿ ಹಾಕೋದು ನಡ್ದದ ಪಕ್ಕಡೆಲ್ಲದ. ಇದೊಂದು ಸ್ವಲ್ಪ ಫ್ರೈ ಆಗಲಿ. ಆಮ್ಯಾಗ ಇದ್ರಾಗ ಏನು ಹಾಕ್ತೀನಿ ಅಂದ್ರೆ ಈಗ ಬ್ಯಾಳಿ ಹಾಕ್ಬಿಡ್ತೀನಿ ನೋಡ್ರಿ ಇದ್ರಾಗ. ಇದ್ರಾಗ ಈಗ ಬ್ಯಾಳಿ ಹಾಕ್ಬಿಡ್ತೀನಿ. ಈಗ ಚಂದನತ ಪಾಣೆ ಆಗ್ಯದ್ರಿ, ಇದ್ರಾಗ ಈಗ ಬ್ಯಾಳಿ ಹಾಕ್ಬಿಡ್ತೀನಿ. ಈಗ ಮುಚ್ಚಿ ಬಿಡ್ತಾ ಅದಕ್ಕೆ ಮುಚ್ಚಿನ ಇದ್ರಾಗ ಒಂದೊಂದು ಸ್ವಲ್ಪ ನೀರು ಹಾಕಿ ಕುಕ್ಕರ್ಸಿ ಅದ್ರಾಗ ಹಾಕ್ಬಿಡ್ತೀನಿ. ಈಗ ನೋಡಿ ಎಷ್ಟು ಚಂದ ಮಸ್ತ್ ಅನ್ನೋದು. ಈಗ ಸಾರು ರೆಡಿ ಆಗ್ಯದ. ಈಗ ಅಕ್ಕಿ ತೊಳೆದ್ ಕೇಸಿಂದ ಈಗ ಕುಕ್ಕರ್ದಾಗ ಈಗ ಅನ್ನಕ್ಕೆ ಇಟ್ಬಿಡ್ತೀನಿ. ಅನ್ನಕ್ಕೆ ಇಟ್ಟು ಕೇಸಿಂದ ಒಂದಿಷ್ಟು ಭಾಂಡ ಒಯ್ಸು ಬಡ ಬಡ ಈಗ ತೊಳ್ಕೊಂಬಿಡ್ತೀನಿ ನೋಡ್ರಿ. ಈಗ ನಮ್ಮ ಅಣ್ಣದವ್ರು ಇಬ್ಬರದು ಮೈ ತೊಳಸ್ಬಿಟ್ಟಿನ, ಅವ್ರು ಇಬ್ಬರು ಚಂದ ಓದ್ಕೋತ ಕೂತಾರೆ. ಈಗ ಅವ್ರದ್ದು ಓದೋದಾಗಲಿ, ನಂದೀಗ ಕೆಲಸನೂ ನಾ ಬಡ ಬಡ ಮಾಡ್ಕೊಂಬಿಡ್ತೀನಿ. ಈಗ ಇಬ್ಬರು ಓದ್ಕೋತ ಕೂತಾರೆ ನೋಡ್ರಿ. ಇಬ್ರು ಟೇಬಲ್ ಮಾತಾ. ಮಿಕ್ಕು ಚಿಕ್ಕು ಏನು ಮಾಡತ್ತೀರಮ್ಮ?
ಯಾವ ಹೋಮ್ವರ್ಕ್? ನೀ ಟೇಬಲ್ ಮಾಡ್ತಿ, ನೀ ಏನು ಮಾಡ್ತೀವ?
ಸಪ್ರೇಟ್.
ಹ್ಞೂ ಸರಿ ಸರಿ, ಮಾಡಿ ಮಾಡ್ರಿ ಅಂತಾರೆ. ಅವರಿಬ್ರು ಮಾಡತ್ತನ ನಾ ಅನ್ನಕ್ಕಿಟ್ಟು ಬಡ ಬಡ ಭಾಂಡ ತಿಕ್ಕೋತೀನಿ. ನೋಡ್ರಿಗ ಇಬ್ರು ಅಣ್ಣ ತಮ್ಮ ಕೆಲಸ ಮಾಡಕತ್ತಾರ ನೋಡಿ, ಇಬ್ರು ನೀರು ತುಂಬ್ಲತ್ತಾರ. ದಂಡಿನ ಮನಿ ಅದಲ್ರಿ ಪಾಪ, ಮತ್ತೆ ಹೆಂಗ್ರಿ ನಾಲ್ಕು ಮಂದಿ ಇದ್ದು ಇಷ್ಟು ದೊಡ್ಡ ಮನಿ ಅದ ರೀ ನಮ್ದೀಗ.
बे भाई कितना पांच लोग हैं कि चार लोग हैं?
ಇಬ್ರು ಕಲ್ತಿಗೆಸಿನ ನೀರು ತುಂಬ್ಲತ್ತಾರ. ನಮ್ದೀಗ ಅಡಿಗೆ ರೆಡಿ ಆಗ್ಯದ ನೋಡ್ರಿ ಮಸ್ತನತ್ತ. ಈಗ ಹೆಸರು ಬೇಳೆ ಸಾರು ಮಾಡೀನಿ, ಮತ್ತಂದ್ರೆ ಬಿಸಿ ಬಿಸಿ ರೈಸ್, ಮತ್ತು ಆಲೂಗಡ್ಡೆ ಪಲ್ಯ ಕುದಿಸಿ ಕುದಿಸಿ ಪೂರ ನೀರ್ಯಾಣ ಹೋಗ್ಬಿಟ್ಟಾವ, ಹಿಂಗಾಗ್ಬಿಟ್ಟದ, ಗಟ್ಟಿ ಆಗ್ಬಿಟ್ಟದ ಉಳ್ಳಾಗಡ್ಡಿ, ಮತ್ತಂದ್ರೆ ಕಟ್ಟಿ ರೊಟ್ಟಿ. ಇವು ಇಷ್ಟು ಅವ ನೋಡ್ರಿ ಇವತ್ತಿನ ನಮ್ಮದು ಮಧ್ಯಾಹ್ನದ ಊಟ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮಂತ. ನೋಡಿ ನೋಡ್ರಿ ಅವ್ರದ್ದು ನಾಟಕ ನೋಡ್ರಿ, ಊಟ ಮಾಡೋ ಟೈಮ್ನಾಗ ಅವ್ರಿಬ್ರದ್ದು ಮಾಡೋ ನಾಟಕಗಳು ಹೆಂಗಾಗ್ಯದಮ್ಮ?
ಮಸ್ತ್.
ಹೆಸರು ಬೇಳೆ ಸಾರು ಮಾಡಂದವ್ರು ಎಲ್ಲಿ ಹೋಗ್ಯಾರ?
ಆಫೀಸಿಗೆ. ಪಪ್ಪ ನಿನ್ ಬಲ್ಲಿ ಏನಾಗ್ತೀನಿ.
ಹೆಸರು ಬೇಳೆ ಸಾರು ಈಗ ಮಾಡಿಬಿಟ್ಟಿನ್ರಿ ನಾ.
ರಾತ್ರಿ ಬಂದು.
ಹಾಂ, ರಾತ್ರಿ ಬಂದು ಉಂಡು ಉಂಡು ಹೋಗ್ತಾರ ಬಿಡುವ. ಆ ಉಂಡೆ ಹೋಗ್ತಾನ, ಮನೆಗೆ ಎಲ್ಲಿರ್ತಾನೋ ಹೇಳು.
ಮನೆಗೆ ಇರ್ತಾನ ಪಪ್ಪ.
ಹ್ಞೂ ಚಲೋ, ಹೆಂಗಾಗ್ಯದ? ಸರಿಯಾಗಿದೆ ನೋಡ್ರ. ಪಾಪಗೆ ಹೆಂಗೆ ಅಣಗಿಸ್ತಾನ ನೋಡ್ರಿ ಅವ. ಬಾ ಬಾ ಬದ್ಮಾಶ್ ಆಗ್ಯಾನ ನೋಡ್ರಿ ಮಿಕ್ಕೂರಿ. ಸರಿಯಾಗ್ಯದಿಲ್ಲ ಅನ್ನ ಸರ್? ಸರಿ, ನೀವು ಊಟ ಮಾಡ್ರ. ಚಲೋ ನೋಡ್ರಿ, ಇದು ನನ್ನ ಪ್ಲೇಟ್ ಅದ ನೋಡಿ. ಕಟ್ಟಿ ರೊಟ್ಟಿ, ಮತ್ತಂದ್ರೆ ಹೆಸರು ಬೇಳೆ ಸಾರು, ಉಪ್ಪಿನಕಾಯಿ, ಉಳ್ಳಾಗಡ್ಡಿ, ಫುಲ್ ಮಸ್ತ್. ಅಂದ್ರೆ ಸ್ವರ್ಗ ಇಲ್ಲೇ ಕೆಳಗೆ ಬೀಳದು ಬಿಟ್ಟದ ನೋಡ್ರಿ ಪೂರಾ ಮನೆಗೆ. ನೋಡ್ರಿ ಇಷ್ಟು ಬಟ್ಟೆ ಅವಾಗ ಒಂದು ಡಿಗ್ಗಿ ಬಟ್ಟೆ, ಎರಡು ಬಗೆ ಬಟ್ಟೆ ಅವ. ಇವು ವಿಸ್ಕ ಬಡ ಬಡ ನೆನೆ ಇಡ್ತೀನಿ. ನೆನೆ ಇಟ್ಟು ಕೇಸಿಂದ ಭಾಂಡೆ ತಿಕ್ಕೊಂಡು ಕೇಸಿಂದ ಆಮ್ಯಾಗ ಬಟ್ಟೆ ಒಗಿತೀನಿ ನೋಡ್ರಿ. ಈಗ ಒಂದು ಡಿಗ್ಗಿ ಬಟ್ಟೆ ಅವ.
ನೋಡಿ ನಮ್ಮ ಮಮ್ಮಿ ಭಾಂಡ ತಿಗ್ಲತ್ತಲ್ಲ.
ಹ್ಞೂ ಈಗ ಭಾಂಡೆ ತಿಕ್ಕ ಕಾರ್ಯಕ್ರಮ ನಡೆದ ನೋಡ್ರಿ. ಊಟ ಅದು ಎಲ್ಲ ಐತೆ ಎಲ್ಲರದು. ಈಗ ನಾವು ಇಷ್ಟು ಬಡ ಬಡ ಭಾಂಡೆ ತಿಕ್ಕ ಕೇಸಿನ ಬಟ್ಟೆ ಒಗಿಬೇಕ್ರಿ. ನಾ ಬಟ್ಟೆ ಒಗದು ಸ್ನಾನ ಅದು ಮಾಡಿ ಸ್ವಲ್ಪ ಹೊರಗೆ ಹೋಗ್ಬೇಕಂತದ, ಸ್ವಲ್ಪ ಸಾಮಾನುಗಳು ತರ ನೋಡಮ್ರಿ ಏನೇನು ಆಗ್ತದ. ಕಿಚನ್ ಎಲ್ಲ ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಇಷ್ಟು ಚಂದ ಸಾಫ್ ಆಗ್ಯದ, ಚಿಕಿಟ್ ಚಿಕಿಟ್ಟಿದ್ದು ಹೋಗಲ್ಲಾಗ್ಯದ. ಅದಕ್ಕೆ ಇನ್ನೊಂದು ಸ್ವಲ್ಪ ತಿಕ್ಕಬೇಕು ಚಂದ. ನನ್ನ ಕೈ ಬ್ಯಾನಿ ಎಲ್ಲ ಲಾಸ್ಟಿಗೆ ಬಿಟ್ಟಿನಿ. ಇಷ್ಟು ಚಂದ ಈಗ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ ನೋಡ್ರಿ. ಈಗ ಇಷ್ಟು ಎಲ್ಲ ಡಬ್ಬ ಡುಬ್ಬಿನೂ ಎಲ್ಲ ತೊಳ್ಕೊಂಬಿಟ್ಟಿನಿ. ಈಗ ಎಷ್ಟು ಡಬ್ಬಿಗಳು ತೊಳ್ಕೊಂಬಿಟ್ಟಿನಿ ನೋಡ್ರಿ. ಏಸ್ ಡಬ್ಬಿ ಎಲ್ಲ ಇದ್ರದಾಗ ಇನ್ನು ಬ್ಯಾಳಿ ಊರಲ್ಲಿ ತಂದಿದ್ದಾವೆ, ಏನೋ ಇನ್ನೂ ಹಾಕಿಲ್ಲ. ಇಷ್ಟು ತೊಳ್ಕೊಂಡು ಮಾಡ್ಕೊಂಡು ಶಿಸ್ತನತ್ತ ಈಗ ಇಟ್ಟುಬಿಟ್ಟಿನಿ ನೋಡ್ರಿ ಇವು. ಅಲ್ಲಿ ನೋಡ್ರಿ ಇಬ್ರು ಅಣ್ಣದವ್ರು ಹೆಂಗೆ ಟ್ಯೂಷನ್ಗೆ ಹೋಗ್ಲಕತ್ತಾರ ಕೈ ಒಳಗಾಡ್ಸ್ಕೋತ. ಕಲ್ಲು ಹೋದ್ರು ನೋಡಿ ಇಬ್ರು ಹೋದ್ರು ಟ್ಯೂಷನ್. ನಾನು ನೋಡ್ರಿ ಕಸನೂ ಗುಡಿಸ್ಕೊಂಡ ಮತ್ತು ಮತ್ತೊಮ್ಮೆ ಮನಿನೂ ಒರೆಸ್ಕೊಂಡ. ನೀರು ಬಂದಿದ್ದು ದೇವರಾಜರ ಮನೆಗೆ ಹೋಗ್ಕೇಸಿಂದ್ರ ಮೋಟ್ರದು ಚಾಲು ಮಾಡ್ಸಿಗ ಎಲ್ಲ ತುಂಬ್ಕೊಂಡದ, ಎಲ್ಲ ಸ್ವಚ್ಛನೂ ಮಾಡ್ಕೊಂಡ್ಬಿಟ್ಟಿನಿ. ನಾ ಈಗ ಬಟ್ಟೆ ಗಿಟ್ಟಿ ಎಲ್ಲ ಒಕ್ಕೊಂಡ್ಬಿಟ್ಟಿನಿ ನೋಡ್ರಿ. ಈಗ ಇಷ್ಟು ಬಟ್ಟೆ ಹೋದ ಈಗ ಒಂದು ಡಿಗ್ಗಿ ಬಟ್ಟೆಗಳು ಹಾಕಿ ಇಲ್ಲಿ ಇಟ್ಟಿನಿ ನೋಡ್ರಿ. ಈಗ ಇವಕ್ಕೆ ಬಡ ಬಡ ಈಗ ಒಣಗಿಸ್ಕೊಂಡ್ಬಿಡ್ತೀನಿ. ಕು ಮುರ್ದಿ ಕುರ್ಚಿ ಏನಾರ ಕೆಲ್ಸಕ್ಕೆ ಬಂತು ಸುಮ್ಮ, ಹೌದಿಲ್ಲ? ಯಾಕಂದ್ರೆ ಬಕೆಟೆಲ್ಲ ತುಂಬಿನಲ್ಲ, ಅದಕ್ಕೆ ಇದ್ರಾಗ ಏನು ಮಾಡೀನಿ ಈಗ ಅಂದ್ರೆ ಬಟ್ಟೆ ಇಟ್ಬಿಟ್ಟಿನಿ ಇದ್ರ ಮ್ಯಾಗೆ.
ನಾನು ನೋಡ್ರಿ ಈಗ ಅದು ತರ್ಬೂಜ್ ಹಣ್ಣು ಇತ್ತು ನೋಡ್ರಿ, ಅದು ಕೊಯ್ಕೊಂಡ್ಬಿಟ್ಟಿನಿ. ನನಗೆ ಎರಡು, ಚಿಕ್ಕುಗೆ ಎರಡು, ಮಿಕ್ಕುಗೆ ಎರಡು, ಪಾಪುಗಾಡು ಎಲ್ಲರಿಗೂ ಇಟ್ಕೊಂಡಿನಿ. ಉಪ್ಪು ಯಾರಿಗ್ರೆ ಮ್ಯಾಗಿನಿಂದ ಹಚ್ಕೋಬೇಕಂತಂದ್ರೆ ಉಪ್ಪನ್ನು ರೆಡಿ ಮಾಡಿ ಇಟ್ಟಿನಿ. ಅವ್ರಿಬ್ರು ಟ್ಯೂಷನ್ಗೆ ಹೋಗ್ಯಾರ, ಈಗ ಅವ್ರು ಬರ್ತಾರ. ನಾ ಏನಾಗಲೇ ಬಟ್ಟೆ ಒಗಿಲಿಲ್ಲ, ಒಕ್ಕಳು ನನಗೆ ಸುಸ್ತು ಅನ್ಸಿತ್ತು, ನಾ ಬಟ್ಟೆನೇ ಒಗಿಲಿಲ್ಲ. ಈಗ ಹೋಗಿ ಬಡ ಬಡ ಬಟ್ಟೆ ಒಗಿತಿ, ಸ್ನಾನ ಮಾಡಿ ಸ್ವಲ್ಪ ಹೊರಗೆ ಹೋಗಿ ಬರ್ತೀವಿ ನೋಡ್ರಿ. ಆಮೇಲೆ ಸಿಗ್ತೀನಿ ನಾನು ನಿಮಗೆ. ನೋಡ್ರಿ ನಮ್ಮ ಅಣ್ಣದವ್ರು ಇಬ್ರು ಊಟ ಮಾಡಕತ್ತಾರ. ನಂದು ಸ್ನಾನದು ಎಲ್ಲ ಇತ್ತು, ಮನೆ ಒರ್ಸೋದು, ಕಸ ಗಿಸ, ಬಾಂಡ್ಯ ಬಟ್ಟಿ ಬಕ್ಕಳು ಕೆಲಸ ಇದ್ರಿ ಎಲ್ಲ ಮುಗಿಸ್ಕೊಂಡು.
ಊಟ ಮಾಡತ್ತಿ ಎಷ್ಟು ತಿಂತೀವಿ?
ನೀರಿದ್ರೆ ಎಲ್ಲ ಆಗ್ತದ್ರಿ, ಇಲ್ಲಾಂದ್ರೆ ಏನೂ ಆಗಂಗಿಲ್ಲ. ನೀರಿನ ಭಾಳ ಶಾರ್ಟೇಜ್ ಅದ, ಭಾಳ ಪ್ರಾಬ್ಲಮ್ ಅದ. ದೇವರಾಜ್ ಅವ್ರ ಮನೆ ನೀನು ಪೈಪ್ ತೊಗೊಂಡಿದ್ದೆ, ಅರ್ಧ ಟಂಕಿ ತುಂಬಿದಿನ, ಅರ್ಧ ತುಂಬಿಲ್ಲ. ಮತ್ತು ಈಗತ್ತೆ ಚಾಲು ಮಾಡ್ಬೇಕಂತ ಕೇಸಿಂದ್ರ ಬಂದ್ ಮಾಡಿಬಿಟ್ಟು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟಿನಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ರೆಡಿ ಆಗಿ ಕೇಸಿನ ಬಡ ಬಡ ಬಟ್ಟೆ ಅದು ಒಣಗಿಸಿ ಹೋಗಿ ಹೊರಗೆ ಒಂದಿಷ್ಟು ಸಾಮಾನು ಗಿಮಾನ್ ತೊಗೊಂಬರೋದು, ತರಕಾರಿ ತೊಗೊಂಬರೋದು, ಬರ್ರಿ ಎಲ್ಲರೂ ಕಲ್ ಕೇಸಿಂದ ಹೋಗಮಂತ. ಇವರಿಬ್ರು ಅಣ್ಣದವ್ರು ಒಂದು ಸ್ವಲ್ಪ ಅನ್ನ ಸಾರು ಉಣ್ತೀನಿ ಮಮ್ಮಿ ಎಲ್ಲ ಥರ, ಅದಕ್ಕೆ ಉಣಲಕ್ಕೆ ಬಿಡೋದು ಬಿಟ್ಟಿನಿ. ಈ ಡಬ್ಬಿನೂ ತೊಳ್ಕೊಂಡು ನೋಡ್ರಿ ಎಷ್ಟು ಚಕ್ ಚಕ್ ಮಾಡೀನಿ. ಏನು ಬರೀ ಇವತ್ತು ಬರೀ ತೊಳೆಯೋದು ಬಳದೇ ಆಗ್ಲಕತ್ತದ, ನನ್ನ ಕೈ ಅನ್ನೋದು ಪೂರಾ ಹೋಗ್ಬಿಟ್ಟದ್ರಿ. ಈಗ ಬಡ ಬಡ ಎಲ್ಲನ ಫಸ್ಟ್ ರೆಡಿ ಆಗ್ತೀನಿ, ಆಮ್ಯಾಗೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ನಿಮಗೆ ಆಮ್ಯಾಗ ಸಿಗ್ತೀನಿ. ಏ ಸಾವ್ಕಾಸ ಈಗ ರೀ ಊಟ ಮಾಡಾಗ ಕಚ್ಚಾಡ್ತಾರ ನೋಡ್ರಿ ಇಬ್ರು.
ನೋಡ್ರಿ, ಇದು ಯಾರು ಗರ್ಲ್ಸ್ ನೋಡ್ಲತ್ತಾರಲ್ಲ, ಇದು ಸ್ವಲ್ಪ ಮುಂದ್ ಮಾಡ್ರಿ, ಯಾಕಂದ್ರೆ ನಾವು ಸಾರಿ.
ಹ್ಞೂ ಹ್ಞೂ ಎಷ್ಟು ದೊಡ್ಡ ಹುಡುಗರು ಅವ ಇವು. ಈಗ ನಮ್ಮ ಅಣ್ಣದವ್ರನ್ನು ಎಲ್ಲರೂ ಊಟ ಮಾಡತ್ತಾರ. ನಾನು ಈಗ ಮಸ್ತನತ್ತ ಈಗ ರೆಡಿ ಆಗ್ಬಿಟ್ಟಿನಿ. ತಲೆದು ಬಾಚ್ಕೊಂಡಾಗ ಕುಕ್ಮ ಎಲ್ಲ ಹಚ್ಕೊಂಡ್ಬಿಟ್ಟಿನಿ. ನಾ ಏನು ಮಾಡ್ತೀನಿ ಅಂದ್ರೆ ಒಂದು ಸ್ವಲ್ಪ ಚುಡುವ ತಿನ್ಲತ್ತೀನಿ ನೋಡಿ. ಪಾಪಗೆ ತಿನ್ನೋಂದ್ರೆ ಒಂದು ಸ್ವಲ್ಪ ತಿಂದನು ಮತ್ತು ಇಟ್ಬಿಟ್ಟನ್ ವಲ್ಲಕ್ಕ ಅಂತ ಕೇಸಿನ.
Hello guys.
Hello guys, ಈಗ ಅದ ನಿಮ್ದು ನಿಂದ್ರ ಗಾಯ್ಸ್. ಒಂದು ಸ್ವಲ್ಪ ಚುಡುವ ತಿಂದು ಬಟ್ಟೆ ಒಣಗಿಸಿ ಸ್ವಲ್ಪ ಹೊರಗೆ ಹೋಗ್ಬರ್ತಾ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಬಟ್ಟಿ ಒಣಗ್ಸ್ಲತ್ತ, ಅಲ್ಲ ಆಟ ಆಡ್ಲತ್ತಾರ ಮಾಮ ಮತ್ ಮಿಕ್ಕಿಲ್ಲ ಮಮ್ಮಿ
ಆಟ ಆಡ್ಲತ್ತಿರೋ ಜಗಳ ಆಡ್ಲತ್ತಾರ.
ಜಳ ಆಡ್ಲತ್ತಾರ, ಆಡ್ಕೋತ ಆಡ್ಕೋತ. ಈಗ ಮಮ್ಮಿ ಬಟ್ಟಿ ಒಣಗ್ಸ್ಲತ್ತ ನೋಡ್ರಿ.
ಇನ್ನ ಹುಡ್ಕಾಡ್ದಾಗ ಇನ್ನೂ ಒಂದೆರಡು ಪ್ಯಾಂಟ್ ಸಿಕ್ಕುರಿ ಸಂತೋಷ, ಇನ್ನೊಂದೆರಡು ಪ್ಯಾಂಟ್ ಸಿಕ್ಕು ಅವು ನೆನಿತ್ತೀವಿ. ಅವು ಒಣಗ್ಸಿ ಮಕ್ಕೋಗ್ರೆ ಒಣ ಒಗಿತೀನಿ, ಇಲ್ಲಾಂದ್ರೆ ಸೀದಾ ಡೈರೆಕ್ಟ್ ನಾಳೆನೇ ಒಗಿತೀನಿ.
ಮಮ್ಮ ಮಮ್ ಮಮ್ಮಿ ಇದು ನೋಡ್ರಿ ಫ್ರೆಂಡ್ಸ್, ಇದು ಕುರ್ಚಿ ಚಂದಿತ್ತು ಚೇರ್. ಪಪ್ಪ ಒಂದಿನ ನಿನ್ನೇನ್ ಮನ್ನಿ ಪಪ್ಪ ಕೂತಿರು ಇದ್ರ ಮೇಲೆ ಮಾತಾಡ್ಕೋತ ಹಂಗೆ ಮುರಿತದು ಇಲ್ಲ ಮಮ್ಮಿ?
ಹೆಂಗೆ ಕೂತಿ ಮಾತಾಡ್ಕೋ ಸುಮ್ ಕೂತಿದ ಹೆಂಗೆ ಕೂತಿದ್ವಿ ಪಪ್ಪ.
ಹಾ ಮತ್ಲಬ್ ಹಿಂಗ್ ಟೇಕ ಹಚ್ಕೊಂಡು ಕುದ್ದಿದ್ ಪಪ್ಪ, ಯಪ್ಪು ಹಂಗೆ ಮುರಿದ್ ಪಪ್ಪ ಹಿಂಗ್ ಅಡ್ಡೆ ಬಿದ್ದಾರ ಇಲ್ಲ ಮಮ್ಮಿ? ಈ ಕುರ್ಚಿ ಹಾಲತ್ ನೋಡ್ರಿ ಹಂಗೆ ಪಾಪ ಅನಸ್ತದ.
ನಾವು ಇಲ್ಲಿ ತರಕಾರಿ ತಗೊಳಕ್ ಬಂದೀವಿ ನೋಡ್ರಿ. ನಾನು, ಚಿಕ್ಕು, ಮಿಕ್ಕು ಮತ್ತಂದ್ರೆ ಪಾಪುನ ಮೂರು ಮಂದಿ ಕಲ್ತ್ ಕೇಸಿನಾಗ ಸಾಮಾನು ತಗೊಳಕ್ ಬಂದೀವಿ ನೋಡ್ರಿ. ಅವ್ರ ಮೂರು ಅವ್ರಿಬ್ರು ನೋಡ್ರಿ ಹೆಂಗೆ ಓಡಕತ್ತಾರ ಮುಂದೆ ಮುಂದೆ, ಮಾವ ಹಳೆಯ ಇಬ್ರು ಇಬ್ರು ಮಾವಳೆ ಹೆಂಗೆ ಓಡಕತ್ತಾರ ನೋಡ್ರಿ. ನಮಗೆ ಬಿಟ್ಬಿಟ್ಟೆ ಹಾರ್ಲಕತ್ತಾರ ಇಬ್ರು ಕಲ್ತ್ ಕೇಸಿನ. ಹಿಡ್ಯಾಂಬರ್ರಿ ಅವ್ರಿಗೆ, ಹಿಡಿ ಚಿಕ್ಕಿ ಅವ್ರಿಗೆ, ಹಿಡಿ ಚಿಕ್ಕಿ ಅವ್ರಿಗೆ, ಬಿಡೇ ಬೇಡ ನೀ, ಬಿಟ್ಟೇ ಬೇಡ ಅವ್ರಿಗೆ, ಹಿಡಿ ಬಿಡು, ಹಿಡ್ದೇ ಬಿಡು.
ನೋಡ್ರಿ ನಮ್ಮ ಕಡೆ ಇಂಥ ಬದ್ನಿಕಾಯಿಗ ಯಾರು ತಗೋಲ್ಲ, ಏನು ಮಾಡಲ್ಲ. ಆದ್ರೆ ಇಲ್ಲಿ ಮಜಬೂರಿ ನಿಂತು ನಮ್ಗೆ ತಿನ್ನೋದದ ನೋಡ್ರಿ ಡೆಲ್ಲಿದಾಗ. ಇವು ಇವು ಸಿಗೋದೇ ಭಾಳ ಅಪ್ರೂಪ ನೋಡ್ರಿ ನನಗೆ. ಇದ್ರಾಗಿಂದ ಆರಿಸ್ಕೋತೀನಿ. ಏನು ಮಾಡ್ಲಿಗ ತರಕಾರಿ ತೊಗೊಳಕ್ ಬಂದೀವಿ, ಇದಿಷ್ಟು ತೊಗೊಂಡು ಹೋಗ್ತೀನಿ ಬಡ ಬಡ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಏನ್ ತೋಲ್ತಾಳ? ಪಲ್ಯ. ಮಮ್ಮಿ, ಯಾವ್ದು ಪಲ್ಯ ತೋಲ್ತಿದಿ? ಕಾಯಿ ಕಾಯಿ ಬದ್ನಿಕಾಯಿ, ನಿಂಬಿಕಾಯಿ ಅದ ನೋಡ್ರಿ. ಮಮ್ಮಿ, ದೊಡ್ಡ ಬದ್ನಿಕಾಯಿ ತೋರ್ಸ್ಲಾ? ಮಮ್ಮಿ, ದೊಡ್ಡ ಬದ್ನಿಕಾಯಿ. ಮೂರವ ನೋಡ್ರಿ, ಇವು ಸಣ್ಣವ ನೋಡ್ರಿ.
ನೋಡ್ರಿ ನಮ್ಮಿಬ್ರು ಅಣ್ಣದವ್ರಿ ನೋಡ್ರಿ, ಐಸ್ ಕ್ರೀಮ್ ತಿಲ್ಲತ್ತಾರ ನೋಡ್ರಿ. ಬಟ್ ಅವ್ರಿಗೆ ಏನಾನ ಏನು ಇರಲೇಬೇಕು ಅವ್ರಿಗೆ, ಇಲ್ಲಾಂದ್ರೆ ಅವ್ರು ನಡೆಯಲ್ಲ ನೋಡ್ರಿ. ಆಗ ನೋಡ್ರಿ ನಾವು ಇನ್ನ ಈಗ ಮಾರ್ಕೆಟ್ಗೆ ಹೋಗಿದ್ವಲ್ಲ, ಈಗ ಹೋಗಿ ಸಾಮಾನ ತರಕಾರಿ ತೊಗೊಂಬಂದು ನೋಡ್ರಿ. ಎರಡು ಕೆ ಜಿ ಅಕ್ಕಿ ತೊಗೊಂಡು ಬಂದದ್ರಿ, ಐವತ್ತು ರೂಪಾಯಿ ಕೆ ಜಿ ಅವ ನೋಡ್ರಿ. ಇವು ನಾರ್ಮಲ್ ಅಕ್ಕಿ ಅವ. ಇವು ಎರಡು ಕೆ ಜಿ ಅಕ್ಕಿ ಅವ. ಅರ್ಧ ಕಿಲೋ ಅಂದ್ರೆ ಗೋಬಿ ತೊಗೊಂಡಿನಿ, ಕೊತ್ತಂಬರಿ, ಮತ್ತಂದ್ರೆ ಟಮಾಟೆ, ಮತ್ತಂದ್ರೆ ಬದ್ನಿಕಾಯಿ, ಮತ್ತಂದ್ರೆ ಸೌಂತಿಕಾಯಿ, ಮತ್ತಂದ್ರೆ ಅರ್ಶಿಣ ಪುಡಿ ಇವ ಎಲ್ಲ ತೊಗೊಂಡು ಕೇಸಿಂದ್ರ ಮನೆಗೆ ಬಂದ್ವಿ ನೋಡ್ರಿ ನಾವು. ಈಗ ಅಲ್ಲೊಬ್ಬ ಫೋನ್ ತೊಗೊಂಡು ಕೂತಾನ, ಇಲ್ಲೊಬ್ಬ ಫೋನ್ ತೊಗೊಂಡು ಕೂತಾನ, ಅವ್ರಿಬ್ಬರಿಗೆ ಬೀಳ್ತಾವ ಈಗ ಹೋಳ್ಗೆ. ಈಗ ನಾ ನಾ ಅಡುಗೆ ಆಗತ್ತ ನಿಮ್ದೆಲ್ಲ ಹೋಮ್ವರ್ಕ್ ಆಗಿರ್ಬೇಕಣ್ಣ. ನೋಡಿ ನಾ ಇನ್ನಗಳೇ ಹೋಗಿ ಗೋಬಿ ತಂದೆ, ಆಲೂ ಗೋಬಿ ಪಲ್ಯ ಮಾಡತ್ತೀನಿ ರೀ ಡೆಲ್ಲಿ ಸ್ಟೈಲ್ನಾಗ. ಉಳ್ಳಾಗಡ್ಡಿ ಟಮಾಟೆ ಇಟ್ಕೊಂಡಿನಿ, ಮಸಾಲೆ ಇಟ್ಕೊಂಡಿನಿ, ಕುಕ್ಕರ್ ಇಟ್ಕೊಂಡು ಅದ್ರಾಗ ಎಣ್ಣೆ ಹಾಕ್ಬಿಟ್ಟಿನಿ ಈಗ. ಸೊ ನನ್ನ ಸ್ಟೈಲ್ನಾಗ ನಾ ಹೆಂಗೆ ಮಾಡ್ತೀನಿ ಸಿಂಪಲಾಗಿ ಸ್ವೀಟಾಗಿ ನೀವು ನೋಡಕತ್ತಿರೋದು. ಈಗ ನೋಡಿ ನಾ ಉಳ್ಳಾಗಡ್ಡಿ ಹಾಕೊಂಡಿನಿ. ಈಗ ಇದ್ರಾಗ ಆಲೂನು ಹಾಕ್ತೀನಿ ರೀ, ತೇಜ್ಪತ್ತ ಹಾಕಿ ಚಂದ ಫ್ರೈ ಮಾಡ್ಕೋತೀನಿ. ಈಗ ನೋಡ್ರಿ ನಾ ಇದ್ರಾಗ ಆಲೂ ಮತ್ತಂದ್ರೆ ತೇಜ್ಪತ್ತ ಹಾಕೊಂಡಿನಿ. ಇದಕ್ಕೆ ಚಂದನತ್ತ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಆಮ್ಯಾಗ ಇದ್ರಾಗ ಟಮಾಟೆ ಹಾಕಿ ಎಲ್ಲ ಮಸಾಲೆ ಹಾಕಿ ಆಮ್ಯಾಗ ಇದ್ರಾಗ ಗೋಬಿ ಹಾಕ್ತೀನಿ ನೋಡ್ರಿ ನಾ. ಈಗ ನೋಡ್ರಿ ನಾ ಇದ್ರಾಗ ಇಲ್ಲಿ ಚಮಚದಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿನಿ. ಮತ್ತಂದ್ರೆ ನೋಡ್ರಿ ಈಗ ನಾನು ಎಲ್ಲ ಮಸಾಲೆ ತೊಗೊಂಡಿನಿ, ಖಾರ, ಉಪ್ಪು, ಅರಿಶಿಣ, ಮತ್ತಂದ್ರೆ ಪೂರ ಕುಟ್ಟಂತ ಮಸಾಲೆ ಎಲ್ಲ ಹಾಕೊಂಡಿನಿ ನೋಡ್ರಿ ನಾ ಇದ್ರಾಗ. ಈಗ ಇದಕ್ಕೆ ಚಂದ ಮಿಕ್ಸ್ ಮಾಡ್ಕೋತೀನಿ ಇದಕ್ಕೆ. ಇದು ಚಂದನತ್ತ ಈಗ ಫ್ರೈ ಆಗ್ಯದ ನೋಡಿ. ಇದ್ರಾಗ ಈಗ ಏನು ಮಾಡ್ಲತ್ತೀನಿ ಅಂದ್ರೆ ಈಗ ನಾನು ಟಮಾಟೆ ಹಾಕ್ಲಕತ್ತೀನಿ. ಇದಕ್ಕೆ ಹಾಕಿ ಚಂದ ತಿರುಗಿಸಿ ಒಂದು ಸ್ವಲ್ಪ ಇದಕ್ಕೆ ಏನಂತಾರೆ ಫ್ರೈ ಮಾಡ್ಲಕ್ ಬಿಡ್ತೀನಿ. ಗೋಬಿ ತೊಗೊಂಡು ಇದ್ರಾಗ ಗೋಬಿ ಹಾಕ್ತೀನಿ. ಈಗ ಈಗ ನೋಡ್ರಿ ಎಷ್ಟು ಚಂದ ಫ್ರೈ ಆಗ್ಯದ ನೋಡ್ರಿ. ಇದ್ರಾಗ ಈಗ ನಾ ಏನು ಮಾಡ್ಲತ್ತೀನಿ ಅಂದ್ರೆ ಗೋಬಿ ಹಾಕ್ತೀನಿ ನೋಡಿ ಹಾಕ್ತೀನಿ ನೋಡ್ರಿ ಇದ್ರಾಗ. ಈಗ ಇದಕ್ಕೆ ಗರ ಗರ ತಿರ್ಗಿಸ್ಕೊತೀನಿ. ಈಗ ನೋಡ್ರಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ. ಇದ್ರಾಗ ಸ್ವಲ್ಪ ಎಷ್ಟು ಬೇಕು ನಿಮ್ಗೆ ಅಷ್ಟು ನೀವು ನೀರು ಹಾಕೋಬೋದು ನೋಡ್ರಿ. ಇದಕ್ಕೆ ಚಂದನತಿಗೆ ನಾ ಮಿಕ್ಸ್ ಮಾಡ್ಕೊಂಡಿನಿ. ಇದು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಫ್ರೈ ಆಗೋಣ ಏನು ಮಾಡ್ತೀನಿ, ಇದ್ರಾಗ ನೀರು ಮತ್ತು ಕೊತ್ತಂಬರಿ ಹಾಕಿದಕ್ಕೆ ಒಂದೆರಡು ಸೀಟಿ ಮಾಡ್ಕೋತೀನಿ. ಪಲ್ಯ ರೆಡಿ ಆಗ್ತದೆ ನೋಡ್ರಿ, ಸಿಂಪಲ್ ಆಗಿ ಸ್ವೀಟ್ ಆಗಿ. ಈಗ ಇದ್ರಾಗ ನೀರು ಕೊತ್ತಂಬರಿ ಎರಡು ಹಾಕಿನಿ. ಇದಕ್ಕೆ ತಿರ್ಗಿಸ್ಕಸಿನಿ. ಈಗ ಢಕ್ಕನ್ ಮುಚ್ಚಿಬಿಡ್ತೀನಿ ನೋಡ್ರಿ. ಈಗ ನೋಡ್ರಿ ನಾ ಢಕ್ಕನ್ ಮುಚ್ಚಿನಿ. ಇದಕ್ಕೆ ಒಂದು ಎರಡು ಸೀಟಿ ಮಾಡ್ಕೊಂಡ್ರೆ ಪಲ್ಯ ರೆಡಿ ಆಗ್ತದೆ. ಈಗ ಬಡ ಬಡ ಚಪಾತಿ ಹಿಟ್ಟು ನಾದ್ಕೋತೀನಿ. ಈಗ ಹಿಟ್ಟು ಸೋಸ್ಕೊಂಡಿನಿ. ಈಗ ಬಡ ಬಡ ಈಗ ಹಿಟ್ಟು ನಾದ್ಕೋತೀನಿ ನೋಡ್ರಿ ನಾ. ಈಗ ನೋಡಿ ಈಗ ಹಿಟ್ಟು ನಾದದು ಆಯಿತು, ಕುಕ್ಕರ್ದು ಎರಡು ಸೀಟಿನೂ ಐತೆ ನೋಡ್ರಿ. ಈಗ ಪಲ್ಯನೂ ರೆಡಿ ಆಗ್ಯದ, ಹಿಟ್ಟು ನಾದದು ಆಯಿತು. ಇಲ್ಲಿ ನೋಡ್ರಿ ನಮ್ಮಿಬ್ರು ಅಣ್ಣದ್ರ ಈಗ ಹೋಮ್ವರ್ಕ್ ಮಾಡಕತ್ತಾರ. ಈಗ ಅವ್ರಿಬ್ರು ಬಡ ಬಡ ಈಗ ಹೋಮ್ವರ್ಕ್ ಅದು ಎಲ್ಲ ಮುಗಿಲ್ಲ ಅವ್ರದ್ದು. ಏಯಪ್ಪ ಇನ್ನ ಎಷ್ಟೊತ್ತನ ಆಗ್ತದ?
ಹಾಂ ಚಿಕ್ಕ, ಏ ಚಪ್ಪಲ್ ಕುಂದಿರ್ಬೇಕಪ್ಪ ಮಿಕ್ಕೋ, ಚಂದ ನೀಟಾಗಿ ಕುಂದಿರ್ಬೇಕು.
मेरे में से एटी परसेंट हो गया है।
ಹ್ಞೂ ಸರಿ ಸರಿ, ಮಾಡಿ ಮಾಡ್ರ, ಜಲ್ ಜಲ್ದಿ ಮಾಡ್ರಮ್ಮ ಕೆಲಸ. ಆಯ್ತು, ಇದು ನನ್ನ ಅದನ್ನು ಎಲ್ಲ ಆಗ್ಯದ, ಈಗ ಒಯ್ದಿಡ್ತೀನಿ. ಇವೆಲ್ಲ ಚ ಪಟ ಪಟ ಎಲ್ಲ ಇವು ಸಾಫ್ ಮಾಡಿಬಿಡ್ತೀನಿ ಈಗ ಜಲ್ ಜಲ್ದಿ.
ನೋಡ್ರಿ, ಮನೆ ಬಂದ ಏನೋ ಅಡಿಗೆ ಸುದ್ದಕ್ಕಾಗಿಲ್ಲ. ಏನು ಮಾಡ್ತಾರ ಸುದ್ದಿ ಮನೆಗೆ ಗೊತ್ತು ನಂಗೆ ಗೊತ್ತಿಲ್ಲ. ಕಿರಿಕಿರಿ ನಂಗೆ ಸಾಕಾಗ.
ಮತ್ತೆ ಚಂದ ಇಲ್ಲ ನೋಡಿ, ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಚಪಾತಿ ಹೆಂಗೆ ಉಬ್ಲತ್ತದ, ಮತ್ತೆ ಹಂಗೆ ಉಬ್ಬಿಡ್ತೀನಿ ನೋಡಿ ಮತ್ತೆ.
ರೀಸನ್ ಏಕೊಂತ ಬ್ರ್ಯಾಂಡ್.
ಹಂಗೆ ಒಬ್ಬ ನೀನು.
ಏನಿಲ್ರಿ, ಇನ್ನ ಈಗ ಬಂದನ್ರಿ. ನೈಟ್ ಬಿಸಿ ಬಿಸಿ ಚಪಾತಿ ನೋಡ್ರಿ. ಗಂಡ ಆದವರು ದುಷ್ಟ ಚಂತನ ದುಡಿತಾರಿ, ಹೆಂಡತಿ ಆದವ್ರನ್ನು ಕರ್ತವ್ಯ ಅದಲ್ರಿ ಬಿಸಿ ಬಿಸಿ ಮಾಡ್ಕೊಡ್ಬೇಕಂತ. ಎಲ್ಲ ರೆಡಿ ಆಗ್ಯದ, ಬರೀ ಚಪಾತಿ ನಟಾಸ್ಲತ್ತೀನಿ ಈಗ. ಆಯ್ತವ, ಕೈಕಾಲ್ ಮುಖ ತಗೋತನ, ಚಿಕ್ಕು ಮಿಕ್ಕು ಜೊತೆ ಮಾತಾಡತ್ತನ, ನಾ ಚಪಾತಿ ಮಾಡ್ತೀನಿ, ಓಕೆನಾ?
ಹಾಂ ಸರಿ, okay done, good night.
Hmm, okay done, good night. ಮತ್ತ ಮತ್ತೇನ್ ಸಮಾಚಾರ? ಹೆಂಗಿತ್ತು ಆಫೀಸ್?
ಕರ್ರಗದಾರ ಬೆಳಗಿತ್ತು.
ಕರ್ರಗಜ ಬೆಳಗಿತ್ತು. ಏ ನೀ ಒಂದ್ ಡೈಲಾಗ್ ಹೇಳ್ತಿದ್ದಲ್ಲ, ಏನೋ ಏರೋಪ್ಲೇನ?
ಇಲ್ಲ, ಏನಿಲ್ಲ,
ಹೇ ಹೇಳ ಹೇಳ ಹೇಳಿ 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 ಜರ ಪ್ಲೀಸ್.
ನೆನಪಿಲ್ಲ ಈಗ, ಆಮೇಲೆ ಹೇಳ್ತೀನಿ.
ಏನಂದಿ? ಆಕಾಶದಾಗ ಏರೋಪ್ಲೇನ, ಅದ್ರ ಮುಂದ
ಏನು
ನೋಡ್ ಮತ್ತ.
ನೆನಪಿಲ್ಲ,
ನೀನೇ ಹೇಳ್ತಿದ್ ಹೇಳ ಸೀದಾ. ಅಲ್ಲಿ ಯಾರು ಟ್ರಾಫಿಕ್ ಜಾಮ್ ಆಗಲ್ಲ ಏನಂದಿನಿ?
ಏನು ನೆನಪಿಲ್ಲ ಈಗ, ಹೊಲ ಬಿಡು. ನೋಡ್ರಿ, ಈಗ ಮಾಡಕತ್ತಾಳ, ನಮಗೆ ಹೊಂಟದ ನಿದ್ದೆ.
ಎಷ್ಟ್ರ ನಾಟಕ
ಹೋಗೋಣ, ಪಲ್ಲೆ ಫ್ರೆಶ್ ಆಗಿ ಬರ್ತೀನಿ, ಊಟ ಗೀಟ ಮಾಡಿ ಆಮ್ಯಾಗ ನೋಡೋಣ ಏನಾಗ್ತದೆ.
ನೋಡ್. ನನ್ ನೋಡ್, ನನ್ ಚಪಾತಿ ನೋಡಿ ಎಷ್ಟು ಚಂದ ಅಲತ್ತವ ನೋಡ್ರಿ. ಈಗ ಚಪಾತಿ ನೋಡ್ರಿ, ವಾವ್ ಎಷ್ಟ್ ಅಲತ್ತದ. ನೀವು ಬಹಳ ಜನ ಅಲತ್ತೀರ ಅಕ್ಕ ಗ್ಯಾಸ್ ಮ್ಯಾಗ ಯಾಕೆ ಸುಡ್ತೀರತ್ತ, ಮತ್ ಏನ್ ಮಾಡ್ಲಿರಿ, ಇದು ಒಂದೇ ಆಪ್ಷನ್ ಅದ ರೀ ನಂಬಲ್, ಒಲಿಯರೇ ಇಲ್ಲ. ಮತ್ತ ಅದು ಒಂದ್ ಇದು ಅದಲ್ರಿ, ಇದ್ರ ಮ್ಯಾಗ ಇಟ್ ಸುಡೋದ್ ಒಂದ್ ಅದ ರೀ, ಅದು ಎಲ್ಲಿ ಹೋಗ್ಯದ ಏನೋ ಗೊತ್ತ ಸಿಗಲ್ಲ ಆಗ್ಯದ ಅದು ನನಗೆ. ಇನ್ ಚಿಕ್ಕು ಬಿಕ್ಕು ಮುರಿದಿರ್ಬೇಕು ಅದಕ್ಕೆ ಒಂದ್ಸಲ ಮುರಿದಿರೋರು. ಸೊ ಈಗ ಬಿಸಿ ಬಿಸಿ ಚಪಾತಿ ಮಾಡತ್ತೀನ ನೋಡ್ರಿ. ನಮ್ ಚಿಕ್ಕು ಮಿಕ್ಕುನ್ ಫೇವ್ರೇಟ್ ಆಲೂ ಗೋಬಿ ಪಲ್ಯ ಮಾಡೀನಿ. ಮತ್ತಂದ್ರೆ ಇನ್ನ ರೈಸ್ ಅದ, ಗರಂ ಗರಂ ಫುಲ್ಕೆ ಮಾಡೀನಿ. ಮತ್ತಂದ್ರೆ ಹೆಸರು ಬೇಳೆ ಸ್ವಲ್ಪ ಅಂದ್ರೆ ಸ್ವಲ್ಪ ಸಾರು ಉಳ್ದದ. ಇದು ಇವತ್ತಿಂದು ನಮ್ದು ಊಟ ಅದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ ಊಟ ಮಾಡಮಂತ. ನೋಡ್ರಿಗ ನಮ್ಮ ಮನಿಗೆ ಯಾರು ಬಂದಾರ ನೋಡ್ರಿಗ, ಏನ್ ಮಾಡ ನೋಡ್ರಿಗ.
क्या बोली पब्लिक, क्या बोली पब्लिक।
ಆಯ್ತ್ ತ್ರಿಜಲ್, ಏ ಏ ಕ್ಯಾ ಕರ್ ರಖಾ ಹೈ ತೂನೆ?
ये ले ये ये ले ये ये छोड़ दिए, ये ले लिए, ये ले ये ले लिए, ये ले पचास, ये पाँच, ये तू ले, ये ले, ये तू ले, ये तू हट बे तो तो कीली तो कीली ए काल तगी चौक ए काल तगी चौक यो ಇದು ಬಿ ಪಾಪ ನಮ್ ಸಬಾನ್ ಹಾಳ
ನೋಡ್ರಿಗ ಎಲ್ಲ ಸಾಮಾನ್ ಒಕ್ಕಟ್ಟೆ ನೋಡ್ರಿಗ. ಇಲ್ಲಿ ನೋಡ್ರಿಗ ಎಲ್ಲ ಎಲ್ಲ ರೀ, ಏನ್ ಇದು ಇಟ್ಟಿಲ್ಲ ಅಂತಿಲ್ಲ ನೋಡ್ರಿಗ, ಎಲ್ಲ ಒಕ್ಕಟ್ಟೆ ನೋಡ್ರಿ ನಮ್ಮ ಮನೆಗಿನ ಸಾಮಾನುಗಳು. ಇದು ನೋಡ್ರಿ, ಇದು ಹೊಲಸೀಗ ಪಾಪುಂದು ಇವಂದು ನಡ್ಲಿತ್ತದ, ಇವಂದು ಇವಂದು ನಡ್ಲಿತ್ತದ, ಸಂತೋಷ ಅಂದೇ ಬೇರೆ ನಡ್ಲಿಕತ್ತದ.
ಫೋನ್ ಮೇಲೆ ಬೀಳ್ತಿದ್ದೀನ ಇಲ್ಲ ಮಮ್ಮಿ?
ಹಾ, ನಾನು ಫೋನೇ ಮುರಿತಿದ್, ಇನ್ ಇನ್ ಮೂಗೆ ಮುರಿತಿ ಬಿಡ್ತೀನಿ ನಾ ಇಂದು.
ಏನ್ ಏ ಏನ್ ಏ ಏನ್ ಹಿಂಗ್ ಮಾಡ್ಲತ್ತ ಮಮ್ಮಿ?
ಏಯ್
ಮಮ್ಮಿ ಹಿಂಗ್ ಮಾಡ್ಲತ್ತ.
ತ್ರಿಜಲ್, ಏ ತ್ರಿಜಲ್ ಕನ್ನಡಗ, ಏ ಜಾದು, ಏ ಜಾದು ಜಾದು ಶುರು.
ಜಾದು ಯು ಜಾದು. ಪಪ್ಪ ಇಲ್ಲ.
ಏ ಜಾದು,
ಅವನ ಹಡಕೆ ಹಾ ಹಾ ಹಾ.
ರಾತ್ರಿ ಹನ್ನೆರಡು ಅಲ್ಲಕ್ ಹೊಂಟದ, ಬ- ಏನ್ ಮಾಡಕತ್ತ ನೋಡ್ರವ.
ನಿಂದ್ರ ಮಮ್ಮಿ, ನಿಂದರ್. ಏನ್ ಏನ್ ಆಡ್ಲತ್ತನ ಮುಂದ?
ನಿಂದ್ರು, ಟೈಮ್ ಎಷ್ಟಾಗ್ಯದ
ಮುಂದೇನಿಲ್ಲ, ಮುಗೀತ್ ಮಮ್ಮಿ, ಬಿಡು. ಬರ್ರಿ ಮನಿಗೋರಿ ಎಲ್ಲಾರು.
ಈಗ ರೀ?
ಇವ್ ನಿಮ್ ಇಕ್ಕಿಗ್ ನೋಡು ಮಮ್ಮಿ.
ಹನ್ನೆರಡು ಆರು ಆಗ್ಯದ. ನಮ್ಮ ಮನಿಗೆ ಬಂದ್ ನೋಡ್ರಿ, ದಂಪನ್ ಧೂಳಿ ಎಬ್ಶ ನೋಡ್ರಿ. ರಾತ್ರಿ ಹನ್ನೆರಡು ಆಗ್ಯಾರಿ, ಬಂದ್ ಬಾಗಲ್ ಬಾರಿಸ್ತಾನ ನಮ್ಮ ಮನಿಗೆ. ಏಯ್ ಏಯ್ ಏ ಬುಬ್ಬಣೆ, ಏ ಬುಬ್ಬಣೆ, ಏ ಬುಬ್ಬಣೆ, ಓಯ್ ಓಯ್ ತ್ರಿಜಲ್ ಇಧರ್ ದೇಖ್, ಓಯ್.
ಯಾರೇ ಹರ ಹರಿ.
ನೋಡ್ ನೋಡ್ರಿ, ಒಂದ್ ಎಷ್ಟ್ ನಡ್ದ. ರಾತ್ರಿ ಹನ್ನೆರಡಕ್ಕೆ ಬಂದ್ ನಮ್ಮ ಮನ್ಯಾಗ ನೋಡ್ರಿ ದಂಪನ್ ಧೂಳಿ ಎಬ್ಶಾನ. ನೋಡ್ರಿ, ಈಗ ನಮ್ದೆಲ್ಲದು ಊಟ ಆಯ್ತು, ಮಸ್ತ್ ಅನ್ನತ್ತೆ. ಈಗ ನಿದ್ದೆ ಮಾಡ್ಲಕತ್ತಾರ ಸಂತೋಷ. ಫುಲ್ ಸಾಕಾಗ ಸುಸ್ತಾಗ್ಯದ ಅಂತ ಈಗ ಅವ್ರು ಮಕ್ಕೊಂಬಿಟ್ಟಾರ. ಎಲ್ಲರಿಗೂ ವಿಡಿಯೋ ಇಷ್ಟ ಅಂತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಳಮ. ಯಾಕಂದ್ರೆ ನಾಲ್ಕು ದಿನ ಜೀವನ ಅದ. ನೀವು ನಮ್ಮವರು, ನಾವು ನಿಮ್ಮವರು ಅನ್ಕೋತ ಈ ಬ್ಲಾಗಿಗೆ ಈಗ ಎಂಡ್ ಮಾಡಮ್ರಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಅಲ್ಲಿ ಚಿಕ್ಕು ಮಿಕ್ಕು ದಿನ ಜಗಳ ನಡೆದದ, ಅವ್ರಿಗೆ ಮಂಗಸ್ತೀನಿ ಈಗ. ಎಲ್ಲರಿಗೂ ಬಾಯ್ ಬಾಯ್. ಎಲ್ಲರಿಗೂ ಇದ್ದರು ಒಳ್ಳೇದು ಮಾಡಲಿ.